ನಾಡೋಳು ನಾಗರಪಂಚಮಿ ನಾರೇರಬ್ಬ ಏನುಬ್ಬ ಹಂಚಿಕೇನು ಮಾಡಲವ್ವ ಎಚ್ಚರಿರುವುದಕ್ಕ. ಮಿಂಚಿನಂತ ದಿನಮಾನಿಲ್ಲ ನಂಬಿಗಿಡುವುದಕ್ಕ. ಕಾಂಚಣಿದ್ದರೆ ಕಾರ್ಯ ಶುದ್ಧ ಎಲ್ಲ ತರುವುದಕ್ಕ. ಉಂಡಾಡ ಹೆಣ್ಣು ಮಕ್ಕಳು ಕಂಡುದೆಲ್ಲ ಬೇಡುತ್ತಾರ. ಸದ್ಯ ಜೋಳ ಮನೆ ಒಳಗಿಲ್ಲ ಅರುಳು ಉರಿಯದುಕ್ಕ. ಮುದ್ದಾಂ ತಯಾರಾಗಳ ಸಂತಿಗೋಗುವುದಕ್ಕ. ನಾಡೋಳು ನಾಗರಪಂಚಮಿ ನಾರೇರಬ್ಬ ಏನು ಉಬ್ಬ ಹಂಚಿಕೇನು ಮಾಡಲವ್ವ ಎಚ್ಚರಿರುವುದಕ್ಕ. ಮಿಂಚಿನಂತ ದಿನಮಾನಿಲ್ಲ ನಂಬಿಗಿಡುವುದಕ್ಕ. ಕಾಂಚಣಿದ್ದರೆ ಕಾರ್ಯ ಶುದ್ಧ ಎಲ್ಲ ತರುವುದಕ್ಕ. ಉಂಡಾಡ ಹೆಣ್ಣು ಮಕ್ಕಳ ಕಂಡುದೆಲ್ಲ ಬೇಡುತ್ತಾರ. ಉಂಡಾಡ ಹೆಣ್ಣು ಮಕ್ಕಳ ಕಂಡುದೆಲ್ಲ ಬೇಡುತ್ತಾರ. ಸದ್ಯ ಜೋಳ ಮನೆ ಒಳಗಿಲ್ಲ, ಸದ್ಯ ಜೋಳ ಮನೆ ಒಳಗಿಲ್ಲ ಅರಳು ಉರಿಯದಕ್ಕ. ಮುದ್ದಾಂ ತಯಾರಾಗಳ ಸಂತಿಗೋಗುವುದಕ್ಕ. ನಿಂಬವ್ವ ನೀಲವ್ವ ಬಾರೆ ಗಂಗವ್ವ ಗೌರವ್ವ ಬಾರೆ ಸಂಘವ್ವ ಶಾಂತವ್ವ ಬಾರೆ ಇಬ್ಬರು ಕೂಡುವುದಕ್ಕ. ಮೀರಿದವರು ಆರು ಮಂದಿ ಜೋಕಾಲಾಡುವುದಕ್ಕ. ಪಂಚತತ್ವದ ಮಿಂಚಿನ ಸೀರೆ ಬಿಚ್ಚಿ ಉಡುವುದಕ್ಕ. ಆ ಜೂಲೆ ಈ ಜೂಲೆ ಕಾಮನ ಜೂಲೆ ನಿದ್ರೆಯ ಜೂಲೆ. ಆ ಜೂಲೆ ಈ ಜೂಲೆ ಕಾಮನ ಜೂಲೆ ನಿದ್ರೆಯ ಜೂಲೆ. ಬುದ್ಧಿ ಹೋಗಿ ಬಿದ್ದಿಗೆ ತಂಗಿ, ಬುದ್ಧಿ ಹೋಗಿ ಬಿದ್ದಿಗೆ ತಂಗಿ ಎಚ್ಚಾರಿರಬೇಕ. ನಾವು ಹಂದಿಗಿಂದಿಗಿದೊಂದು ಮಾಡೋಣ ಉಣ್ಣಿ ಹಬ್ಬಕ. ಕಾರು ಉಣ್ಣಿ ಹಬ್ಬಕ್ಕೊಮ್ಮೆ ಒಂದು ಪೂಜೆ ಮಾಡುವಣವ್ವ, ಮಣ್ಣು ಪೂಜೆ ಮಾಡುವಣವ್ವ ಗುಳ್ಳ ನಾಡುವುದಕ್ಕ. ಅಬರು ಎಂಬ ಕೊಬ್ಬರಿಯ ತಾರೆ ಸಾರ ಕಟ್ಟದಕ್ಕ. 18 ದಿನಸಿನ ಧಾನ್ಯವ ತಾರೆ ಪೂಜೆ ಮಾಡುವುದಕ್ಕ. ನಡಿಯ ನುಡಿಯುವಂದಿದ್ದರ ಸಾಕು, ಕಡಿಯ ಜನ್ಮಿನ್ಯಾರಿಗೆ ಬೇಕು.
ಕಲ್ಲು ಮಣ್ಣು ಕಟ್ಟಿಗೆ ದೇವರು ಏನು ಸುಡುವುದಕ್ಕ, ನಮ್ಮ ಅಂತರಂಗದ ಆದಿಶೇಷಗಾಲು ಎರಿಯದಕ್ಕ. ಮಾಯಾದಕ್ಕೆ ಮಾತಿನ ಮಲ್ಲಿ ಗಲ್ಲ ಗುಲ್ಲ ಏನು ಬಲ್ಲ, ಮೆಚ್ಚು ಮಾಡಿ ಹುಚ್ಚು ಹಿಡಿಸಳ ಇಚ್ಛೆ ನೋಡುವುದಕ್ಕ. ಮೆಚ್ಚಿದ ನಾಯಿಗ ಮರಣದ ಸುಖ ಕಡೆಯ ಕಾಲಕ. ಜ್ಞಾನದಲ್ಲಿ ಜ್ಞಾನ ಶಕ್ತಿ ಜ್ಞಾನ ನೋಡುವುದಕ್ಕ. ಮಾನಗಿಡಿ ಮಂದಿ ಸೋಪತಿ ಏನು ಕೊಟ್ಟರೆ ಮಾಡುಬರದು. ತನ ಮನದಿಂದ ಗುರುವಿನ ಸೇವೆ ಮಾಡುವುದಕ್ಕ, ಹೋಗನ ಜೋಕಾಲಾಡುವುದಕ್ಕ. ಜೋಕಾಲಾಡಿ ಜೋಲಿಯ ಒಡೆದು ನಾಲ್ಕು ಕಡೆಗೆ ದಿಕ್ಕು ನೋಡಿ ಪೂರ್ವ ದಿಕ್ಕಿಗೆ ಮಂತ್ರವ ಮಾಡಿ ಯೋಗ ಮಾಡುವುದಕ್ಕ. ಯೋಗ ಮಾಡಿದ ಮೇಲೆ ಮತ್ತೆ ತೂಗಿ ನೋಡುವುದಕ್ಕ. ತೂಗಿ ನೋಡಿದ ಮೇಲೆ ಮತ್ತೆ ತ್ಯಾಗ ಮಾಡುವುದಕ್ಕ. ತ್ಯಾಗ ಮಾಡಿ ಜೋಗವ ಬೇಡಿ ಯೋಗವದಿಂದ ಭೋಗವ ಕೂಡಿ. ಸಾಗಿ ಹೋಗೋಣ ಶಿವಾಪುರದ ಸಂತೆ ಮಾಡುವುದಕ್ಕ, ಅಲ್ಲಿ ಚಿಂತೆ ಬಿಡುವುದಕ್ಕ. ಅವಸರ ಬವಸರ ಸಂತೆಯ ಮಾಡಿ ಚಿಂತೆಯನಗೆ ದೂರವ ಮಾಡಿ ಕಾಂತನ ಕೂಡ ಬಾಳುವೆ ಮಾಡಿ ವೇಳೆ ನೋಡುವುದಕ್ಕ. ವೇಳೆ ನೋಡಿದ ಮೇಲೆ ಮತ್ತೆ ನಾದ ಕೇಳುವುದಕ್ಕ. ನಾದ ಕೇಳಿದ ಮೇಲೆ ಮತ್ತೆ ಭೂತ ಕೇಳುವುದಕ್ಕ. ನಾದ ಕೇಳಿದ ಹಿಡಿದು ನಾರಾಯಣನ ಮಂತ್ರವ ಓದಿ. ನಾದ ಕೇಳಿ ನಾಡಿಯ ಹಿಡಿದು ನಾರಾಯಣನ ಮಂತ್ರವ ಓದಿ. ಓಂ ಸೋಂ ಸಂಗತಿಗೂಡಿ ರಂಗೋಲಾಡುವುದಕ್ಕ, ಲಿಂಗನ ಪೂಜೆ ಮಾಡುವುದಕ್ಕ. ಹಂಗ ಲಿಂಗನ ಕಂಡೀರವ್ವ ಸಂಗನ ಕೂಡ ಸ್ವರ್ಗದಲ್ಲಿ ಮುಕ್ತಿ ಬೇಡೀರೇ. ಸತ್ತು ಹುಟ್ಟಿ ಬಾರದಂತೆ ನಿಷ್ಠಿ ಪಡೆಯಾರೇ. ಅಂಥರಂಗಿ ಬಾನನ ತಂಗಿ ಚಿಂತೆ ಎನಗೆ ದೂರವ ಮಾಡಿ. ಅಸರಂಗಿ ಆಲಗಡಗಾರಿಕೆ ಬೇಡೀರಿ, ಅಲ್ಲಿ ಜೋಕಾಲಾಡೀರೇ.
ಪಂಚತತ್ವದ ಪಂಚಿಮಬ್ಬ ಹಂಚಿಕೇನು ಮಾಡಲವ್ವ, ನಾಡು ಮೇಲಿನ ನಾರಿಯರೆಲ್ಲ ಬಂದು ಕೂಡಿರಿ, ಲಜ್ಜುಗೆಟ್ಟು ನಾರಿಯರೆಲ್ಲ ಗೆಜ್ಜೆ ಗಟ್ಟಿರಿ, ಗೆಜ್ಜೆ ಗಟ್ಟಿ ಮಜ್ಜಿಗೆ ಮಾಡಿ ಬೆಣ್ಣೆ ತೆಗೆಯರಿ. ಬಳ್ಳಾರಿ ಬಾಳವ್ವ ನೆರುಮಾನೆ ಕಾಳವ್ವ. ನೀವಾದರೇಳಿರಿ ನಿಷ್ಠೆ ಹಿಡಿಯರಿ, ನಮ್ಮ ಕೂಡಲೂರೀಶನ ಕೂಡಿಕೊಳ್ಳಿರಿ. ನಾಡೋಳು ನಾಗರಪಂಚಮಿ ನಾರಿಯರಬ್ಬ ಹೇನೊಬ್ಬ ಹಂಚಿಕೇನು ಮಾಡಲವ್ವ ಎಚ್ಚರಿರುವುದಕ್ಕ, ಮಿಂಚಿನಂಥ ದಿನಮಾನಿಲ್ಲ ನಂಬಿಗಿಡುವುದಕ್ಕ, ಕಾಂಚನಿದ್ದರೆ ಕಾರ್ಯ ಶುದ್ಧ ಎಲ್ಲ ತರುವುದಕ್ಕ, ಉಂಡಾಡ ಹೆಣ್ಣು ಮಕ್ಕಳ ಕಂಡುದೆಲ್ಲ ಬೇಡುತ್ತಾರ. ಸದ್ಯ ಜೋಳ ಮನೆಯೊಳಗಿಲ್ಲ, ಸದ್ಯ ಜೋಳ ಮನೆಯೊಳಗಿಲ್ಲ ಅರಳು ಉರಿಯದಕ್ಕ, ಮುದ್ದಾಂ ತಯಾರಾಗಳ ಸಂತಿಗೆ ಹೋಗುವುದಕ್ಕ.